ನಮಸ್ಕಾರ ಎಲ್ಲರಿಗೂ. ಈ ಒಂದು ನೋಟಿಫಿಕೇಷನ್ನಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಹೊರಡಿಸಿರ್ತಕ್ಕಂಥ ಒಂದು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಹೊರಡಿಸಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಇದು. ಈ ಒಂದು ನೋಟಿಫಿಕೇಷನ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಈ ಒಂದು ಹೊಸ ನೋಟಿಫಿಕೇಷನ್ನಲ್ಲಿ ಒಟ್ಟು 44 ಪೋಸ್ಟ್ಗಳನ್ನು ಕರೆದಿರೋದನ್ನು ನಾವು ಕಾಣ್ಬೋದು. ಈ ಒಂದು ನೋಟಿಫಿಕೇಷನ್ಗೆ ಕೊನೆಯ ದಿನಾಂಕ ಮತ್ತು ಅಪ್ಲಿಕೇಶನ್ ಡೇಟ್ ಯಾವಾಗ ಪ್ರಾರಂಭ ಆಗುತ್ತೆ, ಆಮೇಲೆ ಕೊನೆಯ ದಿನಾಂಕ, ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ನ ಪೇಮೆಂಟ್ ಸಿಸ್ಟಮ್ನಲ್ಲಿ ಯಾವ ಡೇಟ್ ಇದೆ, ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ ಅಂತ. ಅದೇ ರೀತಿಯಾಗಿ ಶೈಕ್ಷಣಿಕ ವಿದ್ಯಾರ್ಹತೆ ಏನೇನಿದೆ, ಯಾವ್ಯಾವ ಪೋಸ್ಟಿಗೆ ಏನೇನು ಶೈಕ್ಷಣಿಕ ವಿದ್ಯಾರ್ಹತೆ ಐತೆ ಅನ್ನೋದನ್ನು ನೋಡೋಣ ಅಂತ. ಆಮೇಲೆ ಪೇ ಸ್ಕೇಲ್ ಏನೈತಿ ಅನ್ನೋದನ್ನು ನೋಡೋಣ ಅಂತ. ಅದೇ ರೀತಿಯಾಗಿ ಎಷ್ಟು ಹುದ್ದೆಗಳದಾವ ಒಟ್ಟು ಒಂದೊಂದು ಜಿಲ್ಲೆಯಲ್ಲಿ. ಈಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಹೊಂದಿರತಕ್ಕಂಥ ಕಲ್ಯಾಣ ಕರ್ನಾಟಕ ವೃಂದಕ್ಕೂ ಸಹ ಎಷ್ಟು ಪೋಸ್ಟ್ಗಳಿವೆ, ಅದೇ ರೀತಿಯಾಗಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಯಾವೆಲ್ಲ ಪೋಸ್ಟ್ಗಳಿವೆ ಅಂತ ಹೇಳಿ ಸಹ ನೋಡೋಣ ಅಂತ. ಈ ರೀತಿಯಾಗಿ ನೋಡೋದಕ್ಕಾಗಿ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ. ಈಗ ನೋಟಿಫಿಕೇಷನನ್ನು ಪ್ರಾರಂಭ ಮಾಡೋಣ ಅಂತ ಬರ್ರಿ. ಈಗ ಈ ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಹೊರಡಿಸಿರ್ತಕ್ಕಂಥ ಒಂದು ಎಕ್ಸಾಮ್ನಲ್ಲಿ ಯಾವೆಲ್ಲ ಪೋಸ್ಟ್ಗಳಿವೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ. ಜೂನಿಯರ್ ಪ್ರೋಗ್ರಾಮರ್ ಅಂತ ಹೇಳ್ಬಿಟ್ಟು ಒಂದಿದೆ. ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿ ಅಂತ ಹೇಳಿದೆ. ಈ ಒಂದು ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿಗೆ ವೇತನ ಶ್ರೇಣಿಯನ್ನು ನೋಡೋದಾದ್ರೆ ನಾವು 43,100ರಿಂದ 83,900ರವರೆಗೆ ವೇತನ ಇದೆ. ಈಗ ಒಟ್ಟು ಹುದ್ದೆಗಳನ್ನು ನೋಡೋದಾದರೆ ಈ ಒಂದು ಜೂನಿಯರ್ ಪ್ರೋಗ್ರಾಮರ್ಗೆ ಒಟ್ಟು ಹುದ್ದೆಗಳು ಐದವೆ. ಆ ಒಂದು ಒಟ್ಟು ಐದು ಹುದ್ದೆಗಳಲ್ಲಿ ಉಳಿಕೆ ಮೂಲದ ವೃಂದಗಳಿಗೆ ನಾಲ್ಕಿವೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳಾಗಿ ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹಾಯಕ ಇಂಜಿನಿಯರ್ ಇದೆ. ಈ ಒಂದು ಸಹಾಯಕ ಇಂಜಿನಿಯರ್ಗೆ ಸಿವಿಲ್ ಗ್ರೂಪ್ ಬಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ, ಎರಡನೇದಿದು. ಈ ಒಂದರಲ್ಲಿ ವೇತನ ಶ್ರೇಣಿಯನ್ನು ನೋಡೋಣ ಅಂತ. ವೇತನ ಶ್ರೇಣಿಯು ಸಹ ಸಮವಾಗಿದೆ. ಗ್ರೂಪ್ ಬಿಗೆ ಸಂಬಂಧಪಟ್ಟಿದೆಯಲ್ಲ, ಹಾಗಾಗಿ ವೇತನ ಶ್ರೇಣಿ ಇಲ್ಲಿ ಸಮನಾಗಿ ಕಾಣ್ತಾ ಇದೆ ನಮಗೆ. ವೇತನ ಶ್ರೇಣಿ 43,100ರಿಂದ 83,900 ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಒಟ್ಟು ಹುದ್ದೆಗಳು ಒಂದೇ ಒಂದು ಹುದ್ದೆ ಇದೆ. ಈ ಒಂದು ಹುದ್ದೆ ಉಳಿಕೆ ಮೂಲದ ವೃಂದಗಳು. ಈ ಕಲ್ಯಾಣ ಕರ್ನಾಟಕ ವೃಂದವನ್ನು ಬಿಟ್ಟು ಉಳಿದ ಯಾವ ವೃಂದವಿವೆ ಆ ಒಂದು ವೃಂದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಒಂದು ಹುದ್ದೆ ಇದಾಗೈತಿ. ಅದೇ ರೀತಿಯಾಗಿ ಸಹಾಯಕ ಗ್ರಂಥಪಾಲಕ, ಈ ಒಂದು ಸಹಾಯಕ ಗ್ರಂಥಪಾಲಕ ಮೂರನೇ ಹುದ್ದೆ ಇದು. ಈ ಒಂದು ಹುದ್ದೆಗೆ 30,350ರಿಂದ 58,250ರವರೆಗೆ ವೇತನ ಶ್ರೇಣಿ ಇದೆ. ಅದೇ ರೀತಿಯಾಗಿ ಒಂದು ಹುದ್ದೆ ಈ ಒಂದು ಸಹಾಯಕ ಗ್ರಂಥಪಾಲಕರಲ್ಲಿ ಒಂದು ಹುದ್ದೆ ಇದೆ. ಅದು ಸಹ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಸಂಬಂಧಪಟ್ಟಿಲ್ಲ. ಅದೇ ರೀತಿಯಾಗಿ ಗ್ರಂಥಪಾಲಕ ಆದಮೇಲೆ ಸಹಾಯಕ ಅಂತೇಳಿ ಗ್ರೂಪ್ ಸಿ ಅಲ್ಲಿ ಒಂದು ಸಹಾಯಕ ಅಂತ ಹೇಳಿದೆ. ಆ ಒಂದು ಸಹಾಯಕದಲ್ಲಿ ಒಟ್ಟು ಹುದ್ದೆಗಳು 12 ಹುದ್ದೆಗಳಿವೆ. ಆ 12 ಹುದ್ದೆಗಳಲ್ಲಿ ಉಳಿಕೆ ಮೂಲದ ವೃಂದಕ್ಕೆ 11 ಹುದ್ದೆಗಳನ್ನು ಇಟ್ಟಿದ್ದಾರೆ. ಅದೇ ರೀತಿ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಒಂದು ಹುದ್ದೆಯನ್ನು ಇಟ್ಟಿದ್ದಾರೆ. ವೇತನ ಶ್ರೇಣಿಯನ್ನು ನೋಡೋಣ. 37,900ರಿಂದ 70,850 ರೂಪಾಯಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ವೇತನ ಶ್ರೇಣಿ ತುಂಬ ಚೆನ್ನಾಗಿದೆ, ನೋಡ್ಬೋದು. ಗ್ರೂಪ್ ಸಿ ಇದು.
ಕಿರಿಯ ಸಹಾಯಕ ಅಂತ ಹೇಳ್ಬಿಟ್ಟು ಐದನೇ ಹುದ್ದೆ ಕಿರಿಯ ಸಹಾಯಕ. ಗ್ರೂಪ್ ಸಿನಲ್ಲಿ ಸಹಾಯಕ ಆದಮೇಲೆ ಕಿರಿಯ ಸಹಾಯಕ ಅಂತ ಹೇಳಿದೆ. ಈ ಒಂದು ಕಿರಿಯ ಸಹಾಯಕಕ್ಕೆ 21,400ರಿಂದ 42,000 ರೂಪಾಯಿವರೆಗೂ ವೇತನ ಶ್ರೇಣಿಯನ್ನು ನಿಗದಿಪಡಿಸಿರುವುದನ್ನು ನಾವು ಕಾಣ್ಬೋದು. ಈ ಒಂದು ಹುದ್ದೆಗಳಲ್ಲಿ ಅತಿ ಹೆಚ್ಚು ಹುದ್ದೆಗಳು ಹೊಂದಿರತಕ್ಕಂಥದ್ದನ್ನು ಯಾವುದಂತಂದರೆ ಇದೇ ಕಿರಿಯ ಸಹಾಯಕ ಗ್ರೂಪ್ ಸಿನಲ್ಲಿನೇ ಅತಿ ಹೆಚ್ಚು ಹುದ್ದೆಗಳಿರುವುದನ್ನು ನಾವು ಕಾಣ್ಬೋದು. ಒಟ್ಟು 25 ಹುದ್ದೆಗಳಿವೆ. ಈ 25 ಹುದ್ದೆಗಳಲ್ಲಿ ಉಳಿಕೆ ಮೂಲದ ವೃಂದಕ್ಕೆ 23 ಹುದ್ದೆಗಳನ್ನು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಒಟ್ಟು 2 ಹುದ್ದೆಗಳನ್ನು ಇಟ್ಟಿದ್ದಾರೆ. ಈ ಒಂದು ಹುದ್ದೆಗಳ ವಿಭಜನೆಯ ಮೇಲೆ ನೋಡೋದಾದರೆ ಒಟ್ಟು ಹುದ್ದೆಗಳು 44 ಇವೆ. ಈ ಒಂದು 44 ಹುದ್ದೆಗಳಲ್ಲಿ ಉಳಿಕೆ ಮೂಲದ ವೃಂದಕ್ಕೆ 40 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಒಟ್ಟು 4 ಹುದ್ದೆಗಳನ್ನು ಕೊಟ್ಟಿರೋದನ್ನು ನಾವು ಕಾಣ್ಬೋದು. ಕಲ್ಯಾಣ ಕರ್ನಾಟಕ ವೃಂದಕ್ಕೆ ಒಟ್ಟು 4 ಹುದ್ದೆಗಳನ್ನು ಕೊಟ್ಟಿರೋದನ್ನು ನಾವು ಕಾಣ್ಬೋದು. ಈಗ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೋಡೋಣ. ಈ ಒಂದು ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ ಮೊದಲನೆಯ ಒಂದು ಹುದ್ದೆ ಜೂನಿಯರ್ ಪ್ರೋಗ್ರಾಮರ್. ಈ ಒಂದು ಜೂನಿಯರ್ ಪ್ರೋಗ್ರಾಮರ್ಗೆ ಬ್ಯಾಚುಲರ್ ಡಿಗ್ರಿಯನ್ನು ಮುಗಿಸಿರಬೇಕು. ಅದು ಇಂಜಿನಿಯರಿಂಗ್ನಲ್ಲಿ ಎಲೆಕ್ಟ್ರಾನಿಕ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅನ್ನಾದರೂ ತೊಗೊಂಡಿರ್ಬೇಕು. ಇಲ್ಲಿ ಹೋದರೆ MCA ಏನಾದರೂ ಮುಗಿಸಿರ್ಬೇಕಂತೆ. ಆಮೇಲೆ ಸಹಾಯಕ ಇಂಜಿನಿಯರ್ ಅನ್ನು ನೋಡೋಣ ಇವಾಗ. ಸಹಾಯಕ ಇಂಜಿನಿಯರಲ್ಲಿ bachelor degree engineering in civil ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸಿವಿಲ್ ಸ್ಟ್ರೀಮ್ನಲ್ಲಿ ಇಂಜಿನಿಯರಿಂಗನ್ನು ಮುಗಿಸ್ಕೊಂಡಿರ್ಬೇಕಂತೆ. ಈಗ ಸಹಾಯಕ ಗ್ರಂಥಪಾಲಕರ ಬಗ್ಗೆ ನೋಡೋಣ ಅಂತ. ಸಹಾಯಕ ಗ್ರಂಥಪಾಲಕರಿಗೆ ಮೊದಲಿಗೆ ಏನಾಗಿರ್ಬೇಕು? ಮಾಸ್ಟರ್ ಡಿಗ್ರಿಯನ್ನು ಲೈಬ್ರರಿ ಸೈನ್ಸ್ನಲ್ಲಿ ಮಾಸ್ಟರ್ ಡಿಗ್ರಿಯನ್ನು ತೆಗೆದುಕೊಂಡಿರ್ಬೇಕಾಗಿದೆ. ಮಾಸ್ಟರ್ ಡಿಗ್ರಿಯನ್ನು ಮಾಡ್ಕೊಂಡಿದ್ರೆ ಅವರಿಗೆ ಒಂದು ಸಹಾಯಕ ಗ್ರಂಥಪಾಲಕರಿಗೆ ಅಪ್ಲಿಕೇಶನ್ ಮಾಡ್ಬೋದು. ಅದೇ ರೀತಿಯಾಗಿ ಕಂಪ್ಯೂಟರ್ ಸೈನ್ಸ್, ಕಂಪ್ಯೂಟರ್ ಬಗ್ಗೆ ಒಂದು ನಾಲೆಜನ್ನು ಹೊಂದಿರಬೇಕಾಗುತ್ತೆ. Computer knowledge with basic computer ಅಂತ ಹೇಳ್ಬಿಟ್ಟು ಕೋರ್ಸ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದೇ ರೀತಿ ಬೇಸಿಕ್ ಕಂಪ್ಯೂಟರ್ ಅಂತಂದರೆ ವರ್ಡ್ ಆಗಿರ್ಬೋದು, ವಿಂಡೋಸು, ಪ್ಯಾಟರ್ನ್ಸು, ಅದೇ ರೀತಿಯಾಗಿ ಎಲ್ಲ ಬರುತ್ತೆ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ಸ್. ಅದೇ ರೀತಿಯಾಗಿ ಅವರು ಏನಾದರೂ 6 ಮಂತಿನ 6 ತಿಂಗಳ ಒಂದು ಕಂಪ್ಯೂಟರ್ ಕೋರ್ಸನ್ನು ಮುಗಿಸ್ಕೊಂಡಿದ್ರೆ ಯಾವುದಾದ್ರೂ ಗೌರ್ಮೆಂಟಿಂದ ಅಥರೈಸ್ಡ್ ಆಗಿರ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಟಿಂದ ಅದು ನಡೆಯುತ್ತದೆ. ಸಹಾಯಕ ಒಂದು ಹುದ್ದೆಗೆ ಏನೆಲ್ಲ ಬೇಕಂತಂದರೆ ಯಾವುದಾದ್ರೂ ಒಂದು ಸ್ಟ್ರೀಮಿಂದ ಡಿಗ್ರಿಯನ್ನು ಮುಗಿಸ್ಕೊಂಡಿರ್ಬೇಕಾಗುತ್ತೆ. ಡಿಗ್ರಿಯನ್ನು ಮುಗಿಸ್ಕೊಂಡು ಎಸ್ಟಾಬ್ಲಿಷ್ಡ್ ಬೈ the ಡಿಗ್ರಿಯನ್ನು ಮುಗಿಸ್ಕೊಂಡಿರ್ಬೇಕು. ಅದೇ ರೀತಿಯಾಗಿ ಕಂಪ್ಯೂಟರ್ ನಾಲೆಜನ್ನು ಹೊಂದಿರಬೇಕಾಗುತ್ತೆ. ಕಂಪ್ಯೂಟರ್ ನಾಲೆಜನ್ನು ಹೊಂದಿದ್ರೆ ಅವರು ಅಪ್ಲೈ ಮಾಡ್ಬೋದು. ಕಿರಿಯ ಸಹಾಯಕ, ಈ ಒಂದು ಕಿರಿಯ ಸಹಾಯಕರಿಗೆ PUC examination conducted by the Karnataka State Pre University, Karnataka State Pre ಯೂನಿವರ್ಸಿಟಿಯಿಂದ conduct ಮಾಡಿರ್ತಕ್ಕಂಥ ಒಂದು PUC ಎಕ್ಸಾಮಿನೇಷನನ್ನು ಕ್ಲಿಯರ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂಥವ್ರಿಗೆ ಮಾತ್ರ ಈ ಒಂದು ಕಿರಿಯ ಸಹಾಯಕ ಒಂದು ನೋಟಿಫಿಕೇಷನ್ಗೆ ಅಪ್ಲೈ ಮಾಡ್ಬೋದು. ವಯೋಮಿತಿಯನ್ನು ನೋಡೋಣ ಇವಾಗ. ವಯೋಮಿತಿ 18ರಿಂದ ಪ್ರಾರಂಭ ಆಗುತ್ತೆ. 18 ವಯಸ್ಸು 18ರಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. 18ರಿಂದ ಅರ್ಜಿಯನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು ಕನಿಷ್ಠ 18 ವರ್ಷ ತುಂಬಿರತಕ್ಕದ್ದು. ಈ ಒಂದು ಅರ್ಜಿ ಪ್ರಾರಂಭ ದಿನಾಂಕ ಇದೆಯಲ್ಲ, ಒಂದು ಪ್ರಾರಂಭ ದಿನಾಂಕದಿಂದ, ಪ್ರಾರಂಭ ದಿನಾಂಕ 26/3/24 ಇದೆ. ಈ ಒಂದು ದಿನಾಂಕದ ಒಳಗಾಗಿ ಅವರಿಗೆ 18 ವರ್ಷ ತುಂಬಿರಬೇಕು. 18 ವರ್ಷದವರು ತುಂಬಿದವರು ಈ ಒಂದು ಅಧಿಸೂಚನೆಗೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಲ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ ಇಲ್ಲಿ.
ಗರಿಷ್ಠ ವಯೋಮಿತಿಯನ್ನು ನೋಡೋಣ. ಗರಿಷ್ಠ ವಯೋಮಿತಿ ಸಾಮಾನ್ಯ ಅರ್ಹ ಅಭ್ಯರ್ಥಿಗಳಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ ಇದೆ. ಅದೇ ರೀತಿಯಾಗಿ ಪ್ರವರ್ಗ 1, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷದವರೆಗೆ ಇಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಒಂದು ವಿಧಾನವನ್ನು ನೋಡೋಣ. ಈ ಒಂದು ಅರ್ಜಿಯನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು KEA ವೆಬ್ಸೈಟ್ಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಕೊಟ್ಟಿರ್ತಕ್ಕಂಥ ನೋಟಿಫಿಕೇಷನ್ನಲ್ಲಿ ಇರ್ತಕ್ಕಂಥ ಒಂದು ಲಿಂಕ್ನಿಂದನೂ ನೀವು ಡೈರೆಕ್ಟಾಗಿ ಹೋಗ್ಬಿಟ್ಟು ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ಆಗಿರ್ತಕ್ಕಂಥ ಒಂದು ಪ್ರಾರಂಭ ದಿನಾಂಕ ನೋಡಿದಾದರೆ 26/3/2024ಕ್ಕೆ ಒಂದು ನೋಟಿಫಿಕೇಷನ್ನು ಅಪ್ಲಿಕೇಶನ್ ಫಾರ್ಮ್ ನಿಮಗೆ ಸಿಗುತ್ತೆ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 25/4/2024 ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ತಿಂಗಳು ಕೊಟ್ಟಿದ್ದಾರೆ ಇಲ್ಲಿ. ಒಂದು ತಿಂಗಳವರೆಗೆ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ 26/4/2024 ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಶುಲ್ಕವನ್ನು ಯಾವ ರೀತಿಯಾಗಿ ಪಾವತಿಸಬೇಕಂತಂದರೆ, ಒಟ್ಟಿನಲ್ಲಿ ಶುಲ್ಕವನ್ನು ಕಂಪ್ಯೂಟರೈಸ್ಡ್ ಆಗಿರ್ತಕ್ಕಂಥ ಒಂದು ಅಂಚೆ ಕಚೇರಿಯಲ್ಲಿನೇ ಮಾತ್ರ ಸಹ ಪಾವತಿಸ್ಬೋದು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಒಂದು ಶುಲ್ಕವನ್ನು ಬೇರೆ ಯಾವುದೇ ರೀತಿಯಾಗಿ ಪಾವತಿಸೋಕ್ಕಾಗೋದಿಲ್ಲ. ಪಾವತಿಯನ್ನು ಒಂದು ಸಲ ಶುಲ್ಕ ಮಾಡಿದ ಮೇಲೆ ಮತ್ತೆ ವಾಪಸ್ ಅದನ್ನ ಹಿಂತಿರುಗಿಸುವುದಿಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗಗಳಿಗೆ ಒಟ್ಟು ಅಂತಂದರೆ 2A, 2B, 3A, 3Bಗಳಿಗೆ 750 ರೂಪಾಯಿ ಇದೆ. ಒಟ್ಟಿನಲ್ಲಿ 750 ರೂಪಾಯಿಯನ್ನು ತುಂಬಬೇಕಾಗುತ್ತೆ. 750 ರೂಪಾಯಿನ 2A, ಆಮೇಲೆ 2B, 3A, 3B ಅವರಿಗೆ 750 ರೂಪಾಯಿ ತುಂಬಬೇಕು. ಅದೇ ರೀತಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ 500 ರೂಪಾಯಿ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ. ಈ ಒಂದು ನೋಟಿಫಿಕೇಷನ್ನ ಯಾವ ರೀತಿಯಾಗಿ ತುಂಬ್ಕೋತಾರೆ ಅಂತಂದ್ರೆ, ಅವರು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವ ಮೂಲಕ ಈ ಒಂದು ನೋಟಿಫಿಕೇಶನ್ ತುಂಬ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾರೆ. OMR ಟೈಪಲ್ಲಿ ಒಂದು ಪ್ರಶ್ನೆ ಪತ್ರಿಕೆ ಇರ್ತಾವಂತೆ. ಸದರಿ ಹುದ್ದೆಗಳ ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ಆಫ್ಲೈನ್ ಮುಖಾಂತರ. ಈಗ ಆಫ್ಲೈನ್ನಲ್ಲಿ ಒಂದು ಎಕ್ಸಾಮ್ ನಡೆಯುತ್ತೆ. OMR type ಇರ್ತವೆ. OMR ಮೂಲಕ ಒಂದು ಪರೀಕ್ಷೆ ನಡೆಯುತ್ತದಂತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಬೆಂಗಳೂರು ಎಲ್ಲೆಲ್ಲಿ ನಡೀತಾವೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಇವಾಗ. ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬೆಂಗಳೂರು, ತುಮಕೂರು, ಅದೇ ರೀತಿ ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುವುದು. ಈ ಒಂದು ಪರೀಕ್ಷೆಗಳನ್ನು, ಈ ಒಂದು KEA ದಿಂದ ನಡೆಸುವಂಥ ಒಂದು ಪರೀಕ್ಷೆಗಳನ್ನು 14 ಜಿಲ್ಲೆಗಳಲ್ಲಿ ನಡೆಸ್ತಾ ಇದ್ದಾರೆ. ಈ ಒಂದು 14 ಜಿಲ್ಲೆಗಳು ನಿಮ್ಮಲ್ಲಿ ನಿಮಗೆ ಯಾವ ಒಂದು ಜಿಲ್ಲೆ ಸಮೀಪ ಆಗುತ್ತೆ, ಆ ಒಂದು ಜಿಲ್ಲೆಗೆ ನಿಮ್ಮ ಒಂದು ಪರೀಕ್ಷೆಗೆ ಸೆಂಟರ್ನ ನೀವು ಚೂಸ್ ಮಾಡ್ಕೋಬೋದಾಗೈತಿ. ಈ ಒಂದು ಪರೀಕ್ಷೆಗೆ ನೀವು ಹೋದಾವಾಗ ಏನೆಲ್ಲ ಒಯ್ಬೇಕಂತಂದರೆ, ಏನಾದರೂ ಒಂದು ಗುರುತಿನ ಚೀಟಿಯನ್ನು ಹೊಂದಿರಬೇಕಂತೆ, ಪ್ಯಾನ್ ಕಾರ್ಡನ್ನು ಹೊಂದಿರಬೇಕು. ಇಲ್ಲದೆ ಹೋದರೆ ವಾಹನ ಚಾಲನಾ ಪರವಾನಗಿ, ಆಧಾರ್ ಕಾರ್ಡು, ಪಾಸ್ಪೋರ್ಟು ಆಗಿರ್ಬೋದು, ಇಲ್ಲ ವೋಟರ್ ID, ಸರ್ಕಾರಿ ನೌಕರ ID ಅನ್ನಾದರೂ ಹೊಂದಿರಬೇಕಂತೆ. ಏನಾದರೂ ತೆಗೆದುಕೊಂಡು ಹೋದರೆ ಮಾತ್ರ ಒಳಗಡೆ ಪ್ರವೇಶವನ್ನು ಕೊಡ್ತಾರಂತೆ, ಇಲ್ಲದೆ ಹೋದರೆ ಪ್ರವೇಶ ಕೊಡೋದಿಲ್ಲಂತೆ. ಜೂನಿಯರ್ ಪ್ರೋಗ್ರಾಮರ್ ಅಂತ ಹೇಳಿದೆ, ಒಂದು ಜೂನಿಯರ್ ಪ್ರೋಗ್ರಾಮಿಗೆ, ಆಮೇಲೆ ಅದೇ ರೀತಿಯಾಗಿ ಸಹಾಯಕ ಇಂಜಿನಿಯರ್ಗೆ ಯಾವ ರೀತಿಯಾಗಿ ಒಂದು ಎಕ್ಸಾಮಿನೇಷನ್ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಹೇಳ್ಬಿಟ್ಟು ಎರಡು ರೀತಿಯಾಗಿ ಒಂದು ಎಕ್ಸಾಮ್ ನಡೀತಿದೆ. ಪ್ರತಿಯೊಂದು ಎಕ್ಸಾಮ್ ಸಹ ಎರಡೆರಡು ಗಂಟೆಗಳ ಕಾಲಾವಧಿಯನ್ನು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಪ್ರತಿಯೊಂದಕ್ಕೂ ಸಹ, ಪ್ರತಿಯೊಂದು ಪೇಪರಿಗೂ ಸಹ 100 100 ಅಂಕಗಳನ್ನು ಹೊಂದಿರತಕ್ಕಂಥದ್ದನ್ನು ನಾವು ಕಾಣ್ಬೋದು. ಪತ್ರಿಕೆ ಒಂದರೊಳಗೆ ಸಾಮಾನ್ಯ ಪತ್ರಿಕೆ, ಜನರಲ್ ಪೇಪರ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಪ್ರಚಲಿತ ವಿದ್ಯಮಾನಗಳು, ಸಾಮಾನ್ಯ ವಿಜ್ಞಾನ, ಕರ್ನಾಟಕ ಇತಿಹಾಸ, ಭೂಗೋಳಶಾಸ್ತ್ರ, ಭಾರತದ ಇತಿಹಾಸ, ಭಾರತದ ಭೂಗೋಳಶಾಸ್ತ್ರ, ಸಾಮಾನ್ಯ ವಿಜ್ಞಾನ, ಸಮಾಜ ವಿಜ್ಞಾನ, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದ ಸಾಮಾನ್ಯ ವಿಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆ ವಿಷಯಗಳು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಒಂದು ಪೇಪರ್ 2 ಅಲ್ಲಿ, ಪತ್ರಿಕೆ 2ರಲ್ಲಿ ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಈ ಒಂದು ಸ್ಪೆಸಿಫಿಕ್ ಪೇಪರ್ ಅಂತಂದರೆ ನಂಗೆ ಅನ್ಸೋ ಮಟ್ಟಿಗೆ ಈ ಒಂದು ಸ್ಪೆಸಿಫಿಕ್ ಪೇಪರು ಅವರ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ಆಧಾರದ ಮೇಲೆ ಇರತಕ್ಕಂಥ ಒಂದು ಪರೀಕ್ಷೆ ಅಂತ ಹೇಳ್ಬೋದು. ಅದು ಸಹ 2 ಗಂಟೆಯ ಒಂದು ಪರೀಕ್ಷೆ ಇದೆ, 100 ಅಂಕದ ಒಂದು ಪರೀಕ್ಷೆ ಇದೆ. ಈಗ ಸಹಾಯಕ ನೋಡೋಣ ಅಂತ. ಸಹಾಯಕ ಗ್ರಂಥಪಾಲಕ ಮತ್ತು ಸಹಾಯಕ ಅನ್ನುವಂಥ ಒಂದು ಎರಡು ಹುದ್ದೆಗಳಿಗೆ ಸಮನಾಗಿರ್ತಕ್ಕಂಥ ಒಂದು ಎರಡು ರೀತಿಯ ಒಂದು ಪರೀಕ್ಷೆಗಳನ್ನ ಇಟ್ಟಿರೋದನ್ನು ನಾವು ಕಾಣ್ಬೋದು. ಆ ಪರೀಕ್ಷೆಗಳನ್ನು ನೋಡೋಣ. ಪತ್ರಿಕೆ 1, ಪತ್ರಿಕೆ 1ರಲ್ಲಿ ಸಹ ಒಂದು 100 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಇರೋದನ್ನು ನಾವು ಕಾಣ್ಬೋದು. 2 ಗಂಟೆ ಕಾಲಾವಧಿ ಇದೆ. ಅದೇ ರೀತಿಯಾಗಿ ಪತ್ರಿಕೆ 2 ಸಹ 100 ಅಂಕದ ಒಂದು ಪತ್ರಿಕೆಗಿದೆ. ಅದೇ ರೀತಿಯಾಗಿ 2 ಗಂಟೆಯ ಕಾಲಾವಕಾಶವನ್ನು ಕೊಟ್ಟಿರೋದನ್ನು ನಾವು ಕಾಣ್ಬೋದು. ಈ ಒಂದು ಪತ್ರಿಕೆ 1ರಲ್ಲಿ ಏನಿರುತ್ತೆ ನೋಡೋಣ. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳು, ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರ ವಿಷಯಗಳು, ಸಮಾಜ ವಿಜ್ಞಾನ ವಿಷಯಗಳು, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆ ಇತಿಹಾಸ ವಿಷಯಗಳು. ಅದೇ ರೀತಿಯಾಗಿ ಸಾಮಾನ್ಯವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಂತೆ, ಅದೇ ರೀತಿಯಾಗಿ ಭೂಗೋಳ, ಸೈನ್ಸು, ಬೌದ್ಧಿಕ ಸಾಮರ್ಥ್ಯದ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ನಾವು ಈ ಒಂದು ಪತ್ರಿಕೆ 1ರಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಪತ್ರಿಕೆ 2 ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಯಾಕಂತಂದರೆ ಸಾಮಾನ್ಯ ಕನ್ನಡ ಮತ್ತು ಸಾಮಾನ್ಯ ಇಂಗ್ಲೀಷು, ಅದೇ ರೀತಿಯಾಗಿ ಕಂಪ್ಯೂಟರ್ ಜ್ಞಾನವನ್ನು ಆಧಾರವಾಗಿಟ್ಟುಕೊಂಡು ಪತ್ರಿಕೆ 2ನ್ನು ಈ ಒಂದು ಸಹಾಯಕ ಮತ್ತು ಸಹಾಯಕ ಗ್ರಂಥಪಾಲಕರಿಗೆ ಇಟ್ಟಿರೋದನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಕಿರಿಯ ಸಹಾಯಕನಿಗೆ ಸಹ ಈ ಒಂದು ವಿಷಯಗಳಲ್ಲಿ ಸಹ ಬದಲಾವಣೆಗಳಿವೆ. ಆ ಒಂದು ವಿಷಯಗಳ ಬದಲಾವಣೆಗಳನ್ನು ನೋಡುವಂಥ ಪೇಪರ್ 1 ಮತ್ತು ಪೇಪರ್ 2 ಅಂತ ಹೇಳ್ಬಿಟ್ಟು ಎರಡು ಪೇಪರ್ಗಳನ್ನು ಸಹ, ಇದಕ್ಕೂ ಸಹ ಕಿರಿಯ ಸಹಾಯಕರಿಗೂ ಸಹ ಎರಡು ಪೇಪರ್ಗಳನ್ನ ಇಟ್ಟಿದ್ದಾರೆ. ಒಂದು ಈ ಎರಡು ಪೇಪರ್ನಲ್ಲಿ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಸಹ 100 100 ಅಂಕದ ಪ್ರಶ್ನೆ ಪತ್ರಿಕೆಗಳಿವೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. 100 ಅಂಕದ ಪ್ರಶ್ನೆ ಪತ್ರಿಕೆಗಳು ಎರಡೆರಡು ಗಂಟೆಯ ಒಂದು ಕಾಲಾವಕಾಶವನ್ನು ಕೊಟ್ಟಿರೋದನ್ನು ನಾವು ಕಾಣ್ಬೋದು. ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆಯ ವಿಷಯಗಳು, ಭಾರತದ ಸಂವಿಧಾನದ ಸ್ಥೂಲ ನೋಟ ವಿಷಯಗಳು, ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ವಿಷಯಗಳು. ಈ ಒಂದು ವಿಷಯಗಳನ್ನ ನೀವು ಓದ್ಕೊಂಬಿಡಿ. ಇಲ್ಲದೆ ಹೋದರೆ ಆಲ್ರೆಡಿ ಇವಾಗಲೇ 20 ನಿಮಿಷವರೆಗೂ ಈ ಒಂದು ವಿಡಿಯೋ ಹೋಗ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಹಾಗಾಗಿ ಇದನ್ನೆಲ್ಲ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಪತ್ರಿಕೆ ಎರಡರಲ್ಲಿ ಕನ್ನಡ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಒಳಗೊಂಡಿರ್ತಂತೆ. 100 ಅಂಕದ ಪ್ರಶ್ನೆ ಪತ್ರಿಕೆ, 2 ಗಂಟೆ ಕಾಲಾವಕಾಶ ಅಂತ ನಾನು ಹೇಳಿದೆ ನಿಮಗೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೇಮಕಗೊಂಡ 2 ವರ್ಷಗಳ ಒಳಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುವ ಷರತ್ತಿಗೆ ಒಳಪಟ್ಟಿರ್ತಾರಂತೆ. 2 ವರ್ಷಗಳ ಒಳಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರೀಕ್ಷೆಯನ್ನು ಅವರು ನಡೆಸ್ತಾರಂತೆ. ಆ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುವಂಥ ಒಂದು ಸಾಮರ್ಥ್ಯವನ್ನು ಅವ್ರು ಬೆಳೆಸ್ಕೋಬೇಕಾಗುತ್ತಂತೆ. ಕಡ್ಡಾಯ ಕನ್ನಡ ಭಾಷೆ ಪರೀಕ್ಷೆ ಸಹ ಇರುತ್ತೆ. ಈ ಒಂದು ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. 150 ಅಂಕದ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ಯಾವ ಅಭ್ಯರ್ಥಿಗಳು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 50 ಅಂಕವನ್ನು ಗಳಿಸ್ಕೊಂಡ್ರೆ ಪಾಸ್ ಆಗ್ತಾರೆ, ಅವರಿಗೆ ಮಾತ್ರ ಅರ್ಹ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಋಣಾತ್ಮಕ ಮೌಲ್ಯಮಾಪನ ಇರುತ್ತಂತೆ. 1:4 ಋಣಾತ್ಮಕ ಮೌಲ್ಯಮಾಪನ ಇರುತ್ತಂತೆ ಬಿಟ್ಟು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅರ್ಹತಾ ಷರತ್ತುಗಳಂತೂ ಭಾರತೀಯ ನಾಗರಿಕರಾಗಿರ್ಬೇಕು. ಈ ಒಂದು ಅರ್ಥ ಇದನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅಂತಂದ್ರೆ ಅರ್ಹತಾ ಷರತ್ತನ್ನು ನೀವು ಪಾಸ್ ಮಾಡ್ಕೊಂಡಿರ್ತೀರ ಅಂತ ಹೇಳ್ಬಿಟ್ಟು ಅರ್ಥ. ಈಗ ಜಾತಿಯನ್ನು ನೋಡೋಣ. ಈ ಒಂದು ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳು, ಈ ಒಂದು ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳಲ್ಲಿ ಏನು ಕೊಟ್ಟಿದ್ದಾರೆ ನೋಡೋಣ ಅಂತ. ಮೀಸಲಾತಿ ಕೋರಲು ಬಯಸುವ ಅಭ್ಯರ್ಥಿಗಳು ಈ ಕೆಳಕಂಡ ನಮೂದಿಸಿದ ನಮೂನೆಗಳಲ್ಲಿಯೇ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದುಕೊಂಡಿರಬೇಕಂತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಅಭ್ಯರ್ಥಿಗಳು ನಮೂನೆ ಡಿ ಯಲ್ಲಿರ್ಬೇಕಂತೆ. ನಮೂನೆ ಇ ಯಲ್ಲಿ ಪ್ರವರ್ಗ 1 ಅಭ್ಯರ್ಥಿಗಳಿಗೆ, ನಮೂನೆ ಎಫ್ನಲ್ಲಿ 2A, 2B, 3B, 3A ದವರಿಗೆ ಹೊಂದಿರಬೇಕಂತೆ. ಈ ಒಂದು ಎಕ್ಸ್ಪ್ಲನೇಷನ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಮ್ಮ ಚಾನಲ್ನಲ್ಲಿ ಬರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ ಅಂತ ಹೇಳ್ತೇನೆ. Thank you.